ಗಾಡಿ ಪೂರ್ತಿ ಪಾಸ್ ಆಗಿದೆ, ಟಚ್ ಆಗಿರೋದು. ಮಧ್ಯದಲ್ಲಿ ಹೊಡೆದು ಬಿಟ್ರು, ಮಧ್ಯದಲ್ಲಿ ಹೊಡ್ಕೋಬಾರ್ದು. ನಂಗೆ ಜಾಸ್ತಿ ಡ್ಯಾಮೇಜ್ ಆಗಿ ಕೊಂಬು ಹೋಗಿದೆ, ಕೆಚ್ಚಾಗಿದೆ, ಮಿರರ್ ಕಟ್ ಆಗಿದೆ, ಡೋರ್ ಎಲ್ಲ ಬೆಂಡ್ ಆಗಿದೆ.
ಅದೆಲ್ಲ ಟಚ್ ಆಗಿದೆಲ್ಲ. ಏನಿಲ್ಲ, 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 ಏನಿಲ್ಲ. ಹೋಗಪ್ಪ ನೀನು, ನಮ್ ಹೆಂಗ ಹೋಯ್ತೀವಿ ಬಿದ್ದು ಎದ್ದು ಅಲ್ಲಿ ಜಾರ್ತದ ನೋಡೋಗೋಣ ಅಂತಾನೆ. ಎಲ್ಲ ಮೇಧಾವಿಗಳಾಗ್ಬಿಟ್ರು ಹೋಗಪ್ಪ. ಸೊ ಇದು ರಸ್ತೆ ಕಾಮಗಾರಿ ನೋಡಿ ಏನಾಗಿದೆ ಅಂತಂದ್ರೆ ಅಲ್ಲಿ ಮಧ್ಯದಲ್ಲಿ ಹಳ್ಳ ಹೊಡೆದ್ಬಿಟ್ಟಿದ್ದಾರೆ. ಸೊ ಇದರ ಪರಿಣಾಮ ಏನಾಗ್ತಾ ಇದೆ ಈಗ, ಏನು ವಾಹನ ಸವಾರರು ಒಬ್ರಿಗೊಬ್ರು ಜಗಳವನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಏನು ಮಧ್ಯ ಹಳ್ಳ ಬಿದ್ದಿದೆ, ತಾವು ವೀಕ್ಷಣೆ ಮಾಡ್ಬೋದು, ಮಧ್ಯ ಹಳ್ಳ ಬಿದ್ದಿದೆ, ಆ ಕಡೆ ಈ ಕಡೆ ಮಣ್ಣಿದೆ. ಸೊ ಇದು ತಪ್ಪು ಅಂತ ಹೇಳಕ್ಕಾಗಲ್ಲ. ಸೊ ಅಡ್ಜಸ್ಟ್ ಮಾಡಿಕೊಂಡು ವಾಹನವನ್ನು ಚಲಿಸ್ಬೇಕಾಯ್ತದೆ. ಯಾಕೆಂತಂದ್ರೆ ಈಗ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ನಿಮ್ಮ ನಿಮ್ಮ ಮುಂಜಾಗ್ರತೆಯಲ್ಲಿ ತಾವು ವಾಹನವನ್ನು ಚಲಿಸ್ಬೇಕಾಯ್ತದೆ. ನೋಡಿ, ವಾಹನಕ್ಕೆ ಡ್ಯಾಮೇಜ್ ಆಗಿದೆ. 1 2 3 4, ಒಂದು 4 ಗ್ಲಾಸ್ ಹೋಗ್ಬಿಟ್ಟದೆ ಗುರು. ಸೊ ಇಲ್ಲೆಲ್ಲ ಉಜ್ಜೋಗಿದೆ, ಕಟ್ಟಾಗಿದೆ. ಸೊ ಏನು ಈ ಒಂದು ಕರ್ನಾಟಕ ಸಾರಿಗೆ ವಾಹನ ಹಿಂಭಾಗ ಗ್ಲಾಸ್ಗಳೆಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ. ಇಲ್ಲಿ ಸ್ವಲ್ಪ ಏನು ಈ ಒಂದು ರಸ್ತೆ ಕಾಮಗಾರಿ ಮಾಡ್ತಾ ಪ್ರಗತಿಯಲ್ಲಿರೋದ್ರಿಂದ ಇಲ್ಲ ಸ್ವಲ್ಪ ನೋಡ್ಕೊಂಡ್ ಮಾಡ್ಕೊಂಡ್ ಬಂದಿದ್ರೆ ಒಳ್ಳೇದಾಗ್ತಿತ್ತು. ಏನು ಮಾಡೋಕ್ಕಾಗಲ್ಲ. ಕಿರಿದಾದ ರಸ್ತೆ ನೋಡಿ, ಮಧ್ಯದಲ್ಲಿ ಕಿರಿದಾಗಿದೆ, ಆಚೆ ಈಚೆ ಮಣ್ಣು ಹಾಕ್ಬಿಟ್ಟಿದ್ದಾರೆ, ಮಧ್ಯದಲ್ಲಿ ಕಿರಿದಾಗಿದೆ. ಸೊ ಇದನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಇದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಒಂದು ಘಟನೆ. ಸೊ ನಮ್ಮ ಏನು ಪ್ರೈವೇಟ್ ವಾಹನ ಏನಿದೆ, ಸೊ ಅದಕ್ಕೂ ಸಹ ಮುಂದ್ಗಡೆ ಡ್ಯಾಮೇಜ್ ಆಗಿದೆ. ಸೊ ಇದು ಹೆಂಗೆ ಇದು ಸಮಸ್ಯೆ ಬಗೆಹರಿಸ್ಕೊಳ್ತಾರೆ, ನಮಗೆ ಕನ್ಫ್ಯೂಸ್ ಆಯ್ತದೆ ಕಪ್ಪ. ಯಪ್ಪ ಸ್ವಾಮಿ. ನೋಡಿ, ಕರ್ನಾಟಕ ಸಾರಿಗೆ ವಾಹನದವರು ಕಂಪ್ಲೇಂಟ್ ಮಾಡ್ತೀವಿ ಸರ್ ಅಂತಂದ್ಬಿಟ್ಟು ಫೋನ್ ಮಾಡ್ತಾ ಇದ್ದಾರೆ. ಸೊ ಕಿರಿದ ಮಧ್ಯದಲ್ಲಿ ರಸ್ತೆ ಕಿರಿದಾಗಿದೆ. ದಯವಿಟ್ಟು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ನೋಡಿ, ಸ್ಪೀಡ್ ಬರಬಾರ್ದು, ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ. ವೇಗವಾದ ವಾಹನ ಚಲಿಸೋದ್ರಿಂದ ಇಂಥ ಅನಾಹುತಗಳಾಗ್ತವೆ. ದಯವಿಟ್ಟು ಸ್ಪೀಡಲ್ಲಿ ಬರಕ್ಕೆ ಹೋಗ್ಬೇಡಿ. ನೋಡಿ, ಎಳೀತದೆ, ಜಾರ್ತದೆ. ಸ್ವಲ್ಪ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ.
ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಸಾವಿರಾರು ವಾಹನಗಳು ಆಗಮಿಸ್ತವೆ ಬಂಧುಗಳೇ. ಸೊ ಇಲ್ಲಿ ವಾಹನ ಏನೋ ಒಂದು ಅನಾಹುತಕ್ಕೆ ಒಳಪಟ್ಟಿದೆ. ದಯವಿಟ್ಟು ನೋಡಿಕೊಂಡು ನಿಧಾನಕ್ಕೆ ಬಂದು. ಮಧ್ಯ ರಸ್ತೆ ಕಿರಿದಾಗಿದೆ. ಸೊ ಇದರ ಒಂದು ಏನಾದರೂ ಸಮಸ್ಯೆಗಳು ಉಂಟಾಗ್ಬೋದು ಇದರಿಂದ. ಈಗಾಗಲೇ ಸಮಸ್ಯೆ ಉಂಟಾಗಿದೆ. ಸೊ ದಯವಿಟ್ಟು ಮಾದಪ್ಪನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ನಿಧಾನಕ್ಕೆ ಬನ್ನಿ. ವೇಗವಾಗಿ ಆಗಮಿಸಿದಲ್ಲಿ ಈ ಥರ ಒಂದು ಅನಾಹುತ ಅಪಘಾತಗಳು ಸಂಭವಿಸುತ್ತದೆ.